ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಾಲ್ಡೀವ್ಸ್ ಸರ್ಕಾರದ ಭಾರತ ವಿರೋಧಿ ನಿಲುವಿಗೆ ಈಗ ಮಾಲ್ಡೀವ್ಸ್ನಲ್ಲೇ ವಿರೋಧ ಕೇಳಿಬರ್ತಾ ಇದೆ. PM Modi ವಿರುದ್ಧದ ಅವಹೇಳನಕಾರಿ ಪೋಸ್ಟ್ಗಳ ವಿವಾದ ಭುಗಿಲೆದ್ದ ಬೆನ್ನಲ್ಲೇ ಇದೀಗ ಮಾಲ್ಡೀವ್ಸ್ ವಿರೋಧ ಪಕ್ಷಗಳು ಅಧ್ಯಕ್ಷ Mohamed Muizzu ವಿರುದ್ಧ ತಿರುಗಿಬಿದ್ದಿವೆ. ಅಲ್ಲಿನ ಸರ್ಕಾರದಲ್ಲಿ ವಿಪಕ್ಷದಲ್ಲಿರೋ ಅಲಿ ಅಜೀಂ ಅವರು ಮಾಲ್ಡೀವ್ಸ್ ಅಧ್ಯಕ್ಷ Mohamed Muizzu ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಕರೆ ಕೊಟ್ಟಿದ್ದಾರೆ. ನಾವು ನಮ್ಮ ವಿದೇಶಾಂಗ ನೀತಿ ಸ್ಥಿರವಾಗಿರಬೇಕು ಅಂತ ಬಯಸ್ತೀವಿ. ಜೊತೆಗೆ ಮಾಲ್ಡೀವ್ಸ್ ನೆರೆಯ ದೇಶಗಳಿಂದ ಬದಲಾಗಿ ನೆರೆಯ ದೇಶಗಳನ್ನು ದೂರ ಮಾಡಿಕೊಂಡು ಐಸೋಲೇಟ್ ಆಗಿ ಇರೋದನ್ನ ತಡಿಬೇಕು ಅಂತ ಇದ್ದೀವಿ. ಸೊ ಈಗ ಅಧ್ಯಕ್ಷ Mohamed Muizzu ಅವ್ರನ್ನ ತೆಗೆದು ಹಾಕೋಕೆ ನೀವೆಲ್ಲ ರೆಡಿ ಇದ್ದೀರಾ? ಅವಿಶ್ವಾಸ ವೋಟಿಂಗ್ ನಡೆಸೋಕೆ ಮಾಲ್ಡೀವಿಯನ್ ಡೆಮೊಕ್ರೆಟಿಕ್ ಪಾರ್ಟಿ ರೆಡಿ ಇದೆಯಾ ಅಂತ ಕೇಳಿದ್ದಾರೆ. ಮತ್ತೊಂದು ಕಡೆ ಮಾಲ್ಡೀವ್ಸ್ನ ಮಾಜಿ ರಕ್ಷಣಾ ಸಚಿವೆ ಮರಿಯಾ ಅಹಮದ್ ದಿದಿ ಭಾರತ ಮಾಲ್ಡೀವ್ಸ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಅಲ್ಲಿನ ಸರ್ಕಾರಕ್ಕೆ ಪಾಠ ಮಾಡಿದ್ದಾರೆ. ಭಾರತ ನಮಗೊಂದು ರೀತಿ 911 ಎಮರ್ಜೆನ್ಸಿ ಕಾಲ್ ಇದ್ದ ಹಾಗೆ, ನಮಗೆ ಅಗತ್ಯ ಇದ್ದಾಗಲೆಲ್ಲ ಭಾರತಕ್ಕೆ ಕಾಲ್ ಮಾಡಿದ್ದೀವಿ. ಭಾರತ ಸದಾ ನಮ್ಮ ರಕ್ಷಣೆಗೆ ಬಂದಿತ್ತು. ಭಾರತ ಅಂತಹ ಒಳ್ಳೆಯ ಮಿತ್ರ ನಮಗೆ. ಆದರೆ ಇಂತಹ ಒಳ್ಳೆಯ ಸ್ನೇಹಿತನ ವಿರುದ್ಧವೇ ಅವಹೇಳನಕಾರಿ ಮಾತುಗಳನ್ನು ಕೇಳೋಕೆ ತುಂಬಾ ಬೇಸರ ಆಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಜೊತೆಗೆ PM Narendra Modi ಅವರ ವಿರುದ್ಧ ಈ ರೀತಿ ಟೀಕಿಸಿರೋದು ಮಾಲ್ಡೀವ್ಸ್ ಸರ್ಕಾರದ ಮೂರ್ಖತನ ತೋರಿಸುತ್ತೆ ಅಂತ ಕೂಡ ಮಾಲ್ಡೀವ್ಸ್ ಸರ್ಕಾರದ ಈ ಹಿಂದಿನ ಸಚಿವೆ ಹೇಳಿದ್ದಾರೆ. ಇನ್ನು ಅತ್ತ ಮಾಲ್ಡೀವ್ಸ್ ವಿಚಾರದಲ್ಲಿ ಭಾರತ ಓಪನ್ ಮೈಂಡೆಡ್ ಆಗಿರಬೇಕು ಅಂತ ಚೀನಾ ಉಪದೇಶ ಮಾಡಿದೆ. ಮಾಲ್ಡೀವ್ಸ್ ಅಧ್ಯಕ್ಷ Mohamed Muizzu ಬೀಜಿಂಗ್ಗೆ ತಲುಪಿದ ಬೆನ್ನಲ್ಲೇ ಚೀನಾ ಮುಖವಾಣಿ ಗ್ಲೋಬಲ್ ಟೈಮ್ಸ್ ಈ ರೀತಿ ಭಾರತಕ್ಕೆ ಪಾಠ ಹೇಳಿದೆ. ನಾವು ಭಾರತ ಚೀನಾ ಸಂಘರ್ಷದ ವಿಚಾರವಾಗಿ ಮಾಲ್ಡೀವ್ಸ್ ಅನ್ನ ಭಾರತದಿಂದ ದೂರ ಇರಿ ಅನ್ನಲ್ಲ, ಭಾರತ ಚೀನಾ ಮಾಲ್ಡೀವ್ಸ್ ಜೊತೆಗೆ ತ್ರಿಪಕ್ಷೀಯ ಸಹಕಾರಕ್ಕೂ ನಾವು ರೆಡಿ ಇದ್ದೀವಿ, ಭಾರತ ಓಪನ್ ಮೈಂಡೆಡ್ ಆಗಿರಬೇಕು ಅಷ್ಟೇ ಅಂತ ಗ್ಲೋಬಲ್ ಟೈಮ್ಸ್ ಹೇಳಿದೆ. ದಕ್ಷಿಣ ಏಷ್ಯಾದ ದೇಶಗಳ ಜೊತೆ ಚೀನಾದ ಸಂಬಂಧ ಕೇವಲ ಒನ್ ಸೈಡೆಡ್ ಅಲ್ಲ, ಅಲ್ಲಿನ ದೇಶಗಳಿಗೂ ಇದರಿಂದ ಉಪಯೋಗ ಆಗುತ್ತೆ, ನಮಗೆ ಮಾತ್ರ ಲಾಭ ಅಲ್ಲ ಅಂತ ಚೀನಾ ಹೇಳಿದೆ. ಅಂದ್ರೆ ನಾವು ದೊಡ್ಡ ದಾದ, ಈ ಭಾರತ ಮಾಲ್ಡೀವ್ಸ್ ಎಲ್ಲ ಸಣ್ಣವರು, ಸ್ವಲ್ಪ ಅರ್ಥ ಮಾಡ್ಕೋಬೇಕು ನಮ್ಮನ್ನ ಅನ್ನೋ ರೀತಿಯಲ್ಲಿ ಒಂದೇ ಪಟ್ಟಿಯಲ್ಲಿ ನಮ್ಮನ್ನ ಮಾಲ್ಡೀವ್ಸ್ನೆಲ್ಲ ಇಟ್ಟು ಚೀನಾ ದಾದಾಗಿರಿ ತೋರೋ ಪ್ರಯತ್ನವನ್ನ ಮಾಡಿದೆ. ಕೆಂಪು ಸಮುದ್ರದಲ್ಲಿ ಹೌತಿಗಳ ಹುಟ್ಟಡಗಿಸೋಕೆ ಭಾರತ 10 ಯುದ್ಧ ನೌಕೆಗಳನ್ನ ನಿಯೋಜನೆ ಮಾಡಿದೆ.
ಈಗ INS ತಲ್ವಾರ್ ಹಾಗೂ INS ತರ್ಕಶ್ಗಳನ್ನು ಏಡನ್ ಕೊಲ್ಲಿಗೆ ಕಳಿಸಿದೆ. ಹೌತಿಗಳ ಕಾಟ ತಡೆಯೋಕೆ ಅಮೆರಿಕ ಲೀಡರ್ಶಿಪ್ನಲ್ಲಿ ವೆಸ್ಟರ್ನ್ ದೇಶಗಳು ಒಕ್ಕೂಟ ಮಾಡಿಕೊಂಡು ನೌಕೆ ನಿಯೋಜನೆ ಮಾಡ್ತಿವೆ. ಆದರೆ ಭಾರತ ಅವ್ರ ಜೊತೆ ಸೇರದೆ ಸ್ವತಂತ್ರವಾಗಿ ತನ್ನ ರಕ್ಷಣಾ ಹಾಗೂ ಗಸ್ತು ಕಾರ್ಯಾಚರಣೆ ಕೈಗೊಂಡಿದೆ. ಭಾರತದ ಜಲಗಡಿಯ ಒಳಗೆ ಬರೋ EEZ ಅಥವಾ ವಿಶೇಷ ಆರ್ಥಿಕ ವಲಯ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ನಲ್ಲಿ ಕೋಸ್ಟ್ ಗಾರ್ಡ್ಗಳು ಸರ್ವೆಲೆನ್ಸ್ ಮಾಡ್ತಾ ಇದ್ದಾರೆ. ಅಂದಹಾಗೆ ಈ ಹೌತಿಗಳ ಕಾಟ ಜಾಸ್ತಿ ಆಗ್ತಿರೋದ್ರಿಂದ ಹೆಚ್ಚೆಚ್ಚು ನೌಕೆಗಳನ್ನು ಡಿಪ್ಲಾಯ್ ಮಾಡಲಾಗ್ತಾ ಇದೆ. ಈ ಕ್ರಮದಿಂದಲೇ ಕಳೆದ ವಾರ INS Chennai ಹಾಗೂ P-81 ವಿಮಾನ ಜೊತೆಗೂಡಿ ಲೈಬೀರಿಯಾಗೆ ಹೋಗ್ತಾ ಇದ್ದ ವ್ಯಾಪಾರಿ ಹಡಗನ್ನ ಹೈಜಾಕ್ ಆಗೋದ್ರಿಂದ ಬಚಾವ್ ಮಾಡಿದ್ವು. ಆದರೆ ಇದಕ್ಕೂ ಮೊದಲು ಈ ಭಾಗದಲ್ಲಿ ನೇವಿ ಇರಲಿಲ್ಲ ಅಂತಲ್ಲ, 2008ರಿಂದಲೂ ಏಡೆನ್ ಕೊಲ್ಲಿಯಲ್ಲಿ ನಮ್ಮ ಯುದ್ಧ ನೌಕೆಗಳು ನಿಯೋಜನೆಗೊಳ್ತಾ ಇದ್ವು. ಇದು ಪ್ರಮುಖ ವ್ಯಾಪಾರಿ ಮಾರ್ಗ ಆಗಿರೋದ್ರಿಂದ ಸದಾ ಯಾವುದಾದ್ರೊಂದು ನೌಕೆ ಕಣ್ಗಾವಲು ಇದ್ದೇ ಇರಬೇಕು. 2008ರಿಂದ ಇಲ್ಲಿ ತನಕ ಸುಮಾರು 110 ನೌಕೆಗಳನ್ನು ನೇವಿ ಈ ಭಾಗದಲ್ಲಿ ನಿಯೋಜನೆ ಮಾಡಿದೆ ಬೇರೆ ಬೇರೆ ಟೈಮ್ನಲ್ಲಿ. ಚೀನಾ ಕ್ಷಿಪಣಿಗಳಲ್ಲಿ ಇಂಧನ ಇಲ್ಲ, ಬದಲಾಗಿ ನೀರನ್ನು ತುಂಬಿದ್ದಾರೆ ಅಂತ ಅಮೆರಿಕನ್ ಗುಪ್ತಚರ ಇಲಾಖೆಗಳು ಮಾಹಿತಿಯನ್ನು ಕೊಟ್ಟಿವೆ. ಹೀಗಂತ ಅಮೆರಿಕದ ಬ್ಲೂಮ್ಬರ್ಗ್ ಸಂಸ್ಥೆ ರಿಪೋರ್ಟ್ ಮಾಡಿದೆ. ಚೀನಾ ಇತ್ತೀಚೆಗೆ ತನ್ನ ಹಲವು ಅಧಿಕಾರಿಗಳನ್ನ ವಜಾ ಮಾಡಿತ್ತು. ಅದರಲ್ಲೂ ಪೀಪಲ್ಸ್ ಲಿಬರೇಷನ್ ಆರ್ಮಿ ಅಥವಾ PLAನ ರಾಕೆಟ್ ಫೋರ್ಸ್ನಲ್ಲಿದ್ದ ಅಧಿಕಾರಿಗಳನ್ನ ರಿಮೂವ್ ಮಾಡಿತ್ತು. ಇದೀಗ ಚೀನಾ ಸೆಕ್ಯೂರಿಟಿಯಲ್ಲಿ ಭಾರಿ ಭ್ರಷ್ಟಾಚಾರ ಕಂಡುಬಂದಿದೆ. ಅದರಲ್ಲೂ ಚೀನಾ ಮಿಸೈಲ್ ಪ್ರೋಗ್ರಾಂನ ಅಧಿಕಾರಿಗಳು ಮಿಸೈಲ್ಗಳಿಗೆ ಇಂಧನದ ಬದಲು ನೀರು ತುಂಬಿಸಿಟ್ಟಿದ್ದಾರೆ. ಅಲ್ಲದೆ ಮಿಸೈಲ್ ತಯಾರಿಕೆಗೆ ಕಳಪೆ ಗುಣಮಟ್ಟದ ಸಾಮಗ್ರಿಯನ್ನ ಬಳಸಿದ್ದಾರೆ. ಇದರಿಂದಲೇ ಅವ್ರನ್ನ ವಜಾ ಮಾಡಲಾಗಿದೆ ಅಂತ ಅಮೆರಿಕನ್ ಗುಪ್ತಚರ ಸಂಸ್ಥೆಗಳು ಹೇಳಿರೋದಾಗಿ ಬ್ಲೂಮ್ಬರ್ಗ್ ವರದಿ ಮಾಡಿದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಖುದ್ದು ಚೀನಾ ಅಧ್ಯಕ್ಷ she Jinping ಸಮ್ಮುಖದಲ್ಲೇ ಮಿಸೈಲ್ ಲಾಂಚಿಂಗ್ ಟೆಸ್ಟ್ ಮಾಡಲಾಗಿತ್ತು. ಈ ವೇಳೆ ಒಂದೂ ಮಿಸೈಲ್ ನೆಲಬಿಟ್ಟು ಹಾರಿಲ್ಲ ಅನ್ನೋ ವರದಿಗಳು ಹರಿದಾಡ್ತಿವೆ. ಈ ವರದಿಯ ಸತ್ಯಾಸತ್ಯತೆ ಎಷ್ಟು ಅನ್ನೋದು ಸ್ಪಷ್ಟ ಇಲ್ಲ. ಆದರೆ ಇದೇನಾದರೂ ನಿಜ ಅಂತಾದರೆ ಚೀನಾ ಈವರೆಗೆ ಡಿಫೆನ್ಸ್ ಮೇಲೆ ಹೂಡಿಕೆ ಮಾಡಿರೋದೆಲ್ಲ ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂಗಾಗತ್ತೆ. ಗಡಿ ತುಂಬ ಖ್ಯಾತೆ ತೆಗೆಯೋ ಚೀನಾದ ಕಾನ್ಫಿಡೆನ್ಸ್ಗೆ ಸರಿಯಾದ ಪೆಟ್ಟು ಬಿದ್ದಂಗಾಗತ್ತೆ. ಇಷ್ಟು ದಿವಸ ನಮ್ಮ ಹತ್ರ ಅದಿದೆ ಅದಿದೆ ಅನ್ಕೊಂಡಿದ್ದ ಚೀನಾದ ಹತ್ರ ಈಗ ಅದು ಇಲ್ಲ ಅನ್ನೋದು ಸಾಬೀತಾಗತ್ತೆ. ಅಂದರೆ ಆ ಕ್ಷಿಪಣಿ ಫೋರ್ಸ್ನ ಪವರ್ ಇಲ್ಲ ಅನ್ನೋದು ಸಾಬೀತಾಗತ್ತೆ. ಚೀನಾದ ಡಿಫೆನ್ಸ್ ವೆಚ್ಚ, ಮಿಲಿಟರಿ ವೆಚ್ಚ, ಅದರದ್ದು, ಅದರ Economy, ಅದರ ಪವರ್ ಇಡೀ ಜಗತ್ತಲ್ಲಿ ಬೀಗ್ತಾ ಇದ್ರು, ಪ್ಯಾರಡಲ್ ತಗೊಂಡೋಗಿ ತೋರಿಸ್ತಾ ಇದ್ರು ಕ್ಷಿಪಣಿಗಳನ್ನು. ಅದರಲ್ಲಿ ನೀರು ತುಂಬಿದೆ, ಅದು ಹಾರ್ತಾ ಇಲ್ಲ ಅಂದರೆ ಏನಿದ್ರೆ ಏನು ಪ್ರಯೋಜನ, ತೋರ್ಸೋಕೆ ವರ್ಕೇ ಆಗ್ತಿಲ್ಲ ಅಂತ ಆಗ್ಬಿಡುತ್ತಲ್ಲ. ಚೀನಾದ ರಾಷ್ಟ್ರೀಯ ಆತ್ಮವಿಶ್ವಾಸಕ್ಕೆ ಪೆಟ್ಟು ಬೀಳುತ್ತೆ ಅದರಿಂದ. ಆದರೆ ಇದು ನಿಜಾನ? ಚೀನಾದಂತಹ ಒಂದು ರಾಷ್ಟ್ರದಲ್ಲಿ ಈ ರೀತಿ ಆಗ್ಲಿಕ್ಕೆ ಸಾಧ್ಯನಾ? ಅಥವಾ ಅಮೆರಿಕದ ಮಾಧ್ಯಮಗಳು ಮತ್ತು ಗುಪ್ತಚರ ಸಂಸ್ಥೆಗಳು ಚೀನಾ ಜನತೆಯೊಂದಿಗೆ ಅಥವಾ ಚೀನಾ ಸೇನೆಯ ಮೊರಾಲನ್ನ, ಆತ್ಮವಿಶ್ವಾಸನ ಡೌನ್ ಮಾಡೋಕೆ ಈ ರೀತಿ ಸುದ್ದಿಯನ್ನು ಹರಿಬಿಡ್ತಿದಾರ, ಅದಿನ್ನಷ್ಟೇ ಸ್ಪಷ್ಟ ಆಗಬೇಕು. ಬ್ರಿಟನ್ ನಮ್ಮ ಮೇಲೆ ಗೂಢಚಾರಿಕೆ ನಡೆಸ್ತಾ ಇದೆ ಅಂತ ಚೀನಾ ಸ್ಪೈ ಏಜೆನ್ಸಿ ಆರೋಪಿಸಿದೆ. ಬ್ರಿಟನ್ನ ಸೀಕ್ರೆಟ್ ಇಂಟೆಲಿಜೆನ್ಸ್ ಸರ್ವಿಸ್ MI6 ವಿದೇಶಿ ಕನ್ಸಲ್ಟೆನ್ಸಿ ಕಂಪನಿಯೊಂದರ ಮೂಲಕ ಚೀನಾ ಮೇಲೆ ಸ್ಪೈ ಮಾಡಿದೆ. ಹುವಾಂಗ್ ಅನ್ನೋ ಅಡ್ಡ ಹೆಸರಿನ ಕನ್ಸಲ್ಟೆನ್ಸಿ ಕಂಪನಿಯ ಮಾಲೀಕನೊಬ್ಬನನ್ನ ಹಲವು ಬಾರಿ ಬ್ರಿಟನ್ ಚೀನಾ ಕಳಿಸಿದೆ. ಆತ ಬಹಳಷ್ಟು ಮಾಹಿತಿಯನ್ನ, ಅದರಲ್ಲೂ ಚೀನಾದ ಇಂಟೆಲಿಜೆನ್ಸ್ ಮಾಹಿತಿಯನ್ನ ಬ್ರಿಟನ್ಗೆ ಕಳಿಸಿದಾನೆ ಅಂತ ಚೀನಾ ಆರೋಪಿಸಿದೆ. ಅಲ್ಲದೆ ಈತನಿಗೆ ಪ್ರೊಫೆಷನಲ್ ಟ್ರೈನಿಂಗ್ ಕೊಡಲಾಗಿದೆ, ವಿಶೇಷ ಗೂಢಚರ್ಯ ಡಿವೈಸ್ಗಳನ್ನು ಬಳಸಿ ಈತ ಮಾಹಿತಿಯನ್ನ ಶೇರ್ ಮಾಡಿದಾನೆ ಅಂತ ಆರೋಪಿಸಿದೆ. ಅಂದಹಾಗೆ ಈತ ಯಾರು, ಈಗ ಎಲ್ಲಿದ್ದಾನೆ ಅನ್ನೋ ಮಾಹಿತಿಯನ್ನ ಚೀನಾ ಬಿಟ್ಕೊಟ್ಟಿಲ್ಲ. ಏನೋ ಬ್ರಿಟನ್ ಕೂಡ ಈ ಬಗ್ಗೆ ಯಾವುದೇ ಕಾಮೆಂಟ್ ಮಾಡಿಲ್ಲ. ಧಾರ್ಮಿಕ ಸ್ವಾತಂತ್ರ್ಯ ಉಲ್ಲಂಘನೆ ಮಾಡೋ ದೇಶಗಳ ಪಟ್ಟಿಗೆ ಚೀನಾ, ಉತ್ತರ ಕೊರಿಯಾ ಮತ್ತು ಪಾಕಿಸ್ತಾನಗಳನ್ನ ಅಮೆರಿಕ ಸೇರಿಸಿದೆ. ಮೂರು ರಾಷ್ಟ್ರಗಳು ಧಾರ್ಮಿಕ ಸ್ವಾತಂತ್ರ್ಯದ ಉಲ್ಲಂಘನೆಯಲ್ಲಿ ತೊಡಗಿಕೊಂಡಿವೆ ಮತ್ತದನ್ನು ಸಹಿಸಿಕೊಳ್ತಾ ಇವೆ, ಅದರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ. ಹೀಗಂತ ರಿಲಿಜಿಯಸ್ ಫ್ರೀಡಮ್ ಡೆಸಿಗ್ನೇಷನ್ಸ್ ಪಟ್ಟಿ ರಿಲೀಸ್ ಮಾಡೋ ವೇಳೆ ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ Blinken ಹೇಳಿದ್ದಾರೆ. ಈ ವೇಳೆ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಬೆಂಬಲ ಕೊಡೋದು ಅಮೆರಿಕ ವಿದೇಶಾಂಗ ನೀತಿಯ ಪ್ರಮುಖ ಅಂಶವಾಗಿದೆ. ಧಾರ್ಮಿಕ ಅಲ್ಪಸಂಖ್ಯಾತ ಸಮುದಾಯಗಳ ಸದಸ್ಯರು ಮತ್ತವರ ಪೂಜಾ ಸ್ಥಳಗಳ ಮೇಲೆ ದಾಳಿ ಆಗೋದನ್ನ ಕೊನೆಗೊಳಿಸಬೇಕು ಅಂತ ಹೇಳಿದ್ದಾರೆ. ಈ ಅಮೆರಿಕದವರಿಗೆ ಅವರೇ ಮಾಡೋ ಪಟ್ಟಿಯಲ್ಲಿ ಬಹುಶಃ ಅವ್ರ ದೇಶದ ಹೆಸರು ಸೇರ್ಸಕ್ಕಾಗಲ್ಲ ಅಂತ ಕಾಣುತ್ತೆ. ನಾವು ಸರಿ ಇಲ್ಲ ಅಂತ ಸೇರ್ಸಕ್ ಬರಲ್ಲ, ಬೇರೆ ಯಾರಾದ್ರೂ ಮುಖ ಕನ್ನಡಿ ಹಿಡಿಬೇಕಂತ ಕಾಣುತ್ತೆ. ಅವ್ರ ದೇಶದಲ್ಲಿ ಆಗ್ತಿರೋ ಧಾರ್ಮಿಕ ಅಲ್ಪಸಂಖ್ಯಾತರ ಪೂಜಾ ಸ್ಥಳಗಳ ಮೇಲಿನ ದಾಳಿ ಅದೆಲ್ಲ ಕಾಣೋದಿಲ್ಲ. ಕಂಡ್ರು ಕೂಡ ಅವರದೇ ಪಟ್ಟಿ ಅಲ್ವಾ, ಅವರೇ ಸೇರ್ಸಕ್ ಬರಲ್ಲ ಅಂತ ಸೇರಿಸಿಲ್ಲ ಅಂತ ಕಾಣುತ್ತೆ. ಬೇರೆಯವ್ರ ಕನ್ನಡಿ ಹಿಡಿಬೇಕು ಅವರಿಗೆ. Boeing 737 MAX 9 ಮಾಡೆಲ್ನ ಹಲವು ವಿಮಾನಗಳಲ್ಲಿ ಬೋಲ್ಟ್ಗಳು ಸಡಿಲಾಗಿರೋ ಆತಂಕಕಾರಿ ವಿಚಾರ ಈಗ ಬೆಳಕಿಗೆ ಬಂದಿದೆ. ಜನವರಿ 5ನೇ ತಾರೀಕು ಅಮೆರಿಕದಲ್ಲಿ ಹಾರಾಟದ ವೇಳೆ ಈ ಮಾಡೆಲ್ನ ವಿಮಾನವೊಂದರ ಡೋರ್ ಪ್ಯಾನೆಲ್ ಕಳಚ್ಕೊಂಡು ಹೋಗಿತ್ತು. ಈ ಬಳಿಕ United Airlines ವಿಮಾನಗಳ ತಪಾಸಣೆ ನಡೆಸಿದೆ. ಈ ವೇಳೆ ಸುಮಾರು 10 Boeing 737 MAX 9 ವಿಮಾನಗಳ ಬೋಲ್ಟ್ಗಳು ಲೂಸ್ ಆಗಿದ್ವು ಅಂತ ಗೊತ್ತಾಗಿದೆ. ಇದರಿಂದ ವಿಮಾನಗಳ ತಯಾರಿಕಾ ಪ್ರಕ್ರಿಯೆ ಬಗ್ಗೆ ಕಳವಳ ವ್ಯಕ್ತ ಆಗಿದೆ. ಜಗತ್ತಿನಾದ್ಯಂತ ಈ ಥರದ್ದು ಸಾವಿರ ಸಂಖ್ಯೆಯಲ್ಲಿ ಈ Boeing 737ಗಳಿದ್ದಾವೆ. ಹಾಗಾಗಿ ಆತಂಕ ಮನೆ ಮಾಡಿದೆ. ಇನ್ನು ಕಳೆದ ವರ್ಷ ಏರ್ India 220 ಬೋಯಿಂಗ್ ವಿಮಾನಗಳ ಖರೀದಿಗೆ ಅಗ್ರಿಮೆಂಟ್ ಮಾಡ್ಕೊಂಡಿತ್ತು, ಅದು ಕೂಡ ನಿಮಗೆ ಗೊತ್ತಿರಬಹುದು. ಜೊತೆಗೆ ಇಂಡಿಗೋದವರು ಕೂಡ ಆರ್ಡರ್ಸ್ ಅನ್ನ ಕೊಟ್ಟಿದ್ರು. ಹೀಗಾಗಿ ಬಹಳ ಈಗ ಆತಂಕ ಮನೆ ಮಾಡಿದೆ. ಜಗತ್ತಿನ ಎಲ್ಲ ರಾಷ್ಟ್ರಗಳ ಎಲ್ಲ ಏರ್ಲೈನ್ ಕಂಪನಿಗಳು ಕೂಡ ಈ Boeing 737 ಅನ್ನು ಯೂಸ್ ಮಾಡ್ತಿದ್ದಾವೆ. ಹೀಗಾಗಿ ಜಗತ್ತಿನಾದ್ಯಂತ ಒಂಚೂರು ಈ ಬಗ್ಗೆ ಆತಂಕ ಜಾಸ್ತಿ ಆಗಿದೆ. ಖಲಿಸ್ತಾನಿ ಉಗ್ರ ಪನ್ನೂನ್ ಹತ್ಯೆ ಸಂಚು ಪ್ರಕರಣದಲ್ಲಿ ಚೆಕ್ ರಿಪಬ್ಲಿಕ್ನಲ್ಲಿ ಅರೆಸ್ಟ್ ಆಗಿರೋ Nikhil ಗುಪ್ತಾರನ್ನ ಅಲ್ಲಿನ ಇನ್ನೊಂದು ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಗುಪ್ತಾಗೆ ಜೀವ ಬೆದರಿಕೆ ಇದೆ ಅಂತ ಅಮೆರಿಕ ಕೊಟ್ಟಿದ್ದ ಮಾಹಿತಿ ಆಧಾರದ ಮೇಲೆ ಚೆಕ್ ರಿಪಬ್ಲಿಕ್ ಈ ನಿರ್ಧಾರ ಮಾಡಿದೆ. ಹೀಗಂತ ಗುಪ್ತಾ ಅವರ ವಕೀಲ ಪೀಟರ್ ಸ್ಲೆಪ್ಕಿಕಾ ಕನ್ಫರ್ಮ್ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಅವರು, ಗುಪ್ತಾ ಇದೀಗ ಜೈಲಿನಲ್ಲಿ ಒಬ್ಬರೇ ಇದ್ದಾರೆ, ಇನ್ನು ಅವರು ಸೆಲ್ನಿಂದ ಹೊರಗೆ ಹೋಗುವಂತಿಲ್ಲ, ಜೊತೆಯಾಗಿ ಇಬ್ಬರು ಸಿಬ್ಬಂದಿ ಇರ್ತಾರೆ ಅವರಿಗೆ, ನಾನು ಕೂಡ ಅವ್ರನ್ನ ಮೀಟ್ ಮಾಡಬೇಕಂದ್ರೆ ನಮ್ಮಿಬ್ಬರ ನಡುವೆ ಗ್ಲಾಸ್ ಗೋಡೆ ಇರುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ Nikhil ಗುಪ್ತಾರನ್ನ ಭೇಟಿ ಮಾಡೋಕೆ ನಮಗೆ ಕಾನ್ಸುಲರ್ ಆಕ್ಸೆಸ್ ಕೊಡಿಸಿ ಅಂತ ಗುಪ್ತಾ ಫ್ಯಾಮಿಲಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಆದರೆ ಈ ಅರ್ಜಿಯನ್ನ ಕೋರ್ಟ್ ರಿಜೆಕ್ಟ್ ಮಾಡಿತ್ತು. ಅಮೆರಿಕ ಅಧ್ಯಕ್ಷ JoeBiden ಭಾಷಣದ ವೇಳೆ Gaza ಪರ ಘೋಷಣೆಗಳು ಕೇಳಿಬಂದಿವೆ. ಅಮೆರಿಕದ ಸೌತ್ ಕ್ಯಾರೋಲಿನಾದಲ್ಲಿ ಬೈಡೆನ್ ಭಾಷಣ ಮಾಡ್ತಿದ್ದ ವೇಳೆ Gaza ದಲ್ಲಿ ಕೂಡಲೇ ಸೀಸ್ ಫೈರ್ ತರಬೇಕು, ಸೀಸ್ ಫೈರ್ now ಅಂತ ಜನ ಘೋಷಣೆ ಕೂಗಿದ್ದಾರೆ. ಈ ವೇಳೆ ಬೈಡೆನ್ ನಿಮ್ಮ ಕಾಳಜಿ ಅರ್ಥ ಆಗುತ್ತೆ, Gaza ದಲ್ಲಿ ಸಾವು ನೋವನ್ನು ಕಡಿಮೆ ಮಾಡೋ ಬಗ್ಗೆ ನಾವು ವರ್ಕ್ ಮಾಡ್ತಾ ಇದ್ದೀವಿ ಅಂತ ಸಾಂತ್ವನದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಕ್ಷಿಣ ಲೆಬನಾನ್ನಲ್ಲಿ ಇಸ್ರೇಲಿ ಏರ್ ಸ್ಟ್ರೈಕ್ನಲ್ಲಿ ಹಜ್ಬುಲ್ಲಾದ ಒಬ್ಬ ಹಿರಿಯ ಕಮಾಂಡರ್ನನ್ನ ಹೊಡೆದುರುಳಿಸಲಾಗಿದೆ. ಈತ ಹೆಜ್ಬುಲ್ಲಾದ ಒಂದು ಫೋರ್ಸ್ನ ಉಪನಾಯಕನಾಗಿದ್ದ. ಈತ ಹೋಗ್ತಿದ್ದ ಕಾರ್ ಮೇಲೆ ದಾಳಿ ನಡೆಸಿ ಈತನನ್ನ ಹೊಡೆದುರುಳಿಸಲಾಗಿದೆ. ಅಂದಹಾಗೆ ಇದುವರೆಗೂ ಇಸ್ರೇಲಿ ದಾಳಿಗೆ 130ಕ್ಕೂ ಅಧಿಕ ಹೆಜ್ಬುಲ್ಲಾ ಸಂಘಟನೆಯ ಸದಸ್ಯರು, ನಾಯಕರು ಮೃತಪಟ್ಟಿದ್ದಾರೆ ಅಂತ ವರದಿಯಾಗಿದೆ. ಅಮೆರಿಕದ ಕುಖ್ಯಾತ ಲೈಂಗಿಕ ಅಪರಾಧಿ ಜೆಫ್ರಿ ಎಪ್ಸ್ಟನ್ ಕೇಸ್ನಲ್ಲಿ ಈಗ ದಿನಕ್ಕೊಂದು ಸ್ಫೋಟಕ ವಿಚಾರ ಬಹಿರಂಗ ಆಗ್ತಾ ಇದೆ. ಇದೀಗ ಎಪ್ಸ್ಟನ್ ಮೇಲೆ ಲೈಂಗಿಕ ಕಿರುಕುಳ ಆರೋಪ ಮಾಡಿದ್ದ ಮಹಿಳೆಯೊಬ್ಬರು ತನ್ನ ಬಳಿ ಅಮೆರಿಕ ಮಾಜಿ ಅಧ್ಯಕ್ಷರುಗಳಾದ ಡೊನಾಲ್ಡ್ ಟ್ರಂಪ್, ಬಿಲ್ ಕ್ಲಿಂಟನ್ ಹಾಗೆ ಬ್ರಿಟನ್ ಪ್ರಿನ್ಸ್ ಆಂಡ್ರೂ ಮತ್ತು ಉದ್ಯಮಿ ರಿಚರ್ಡ್ ಬ್ರಾನ್ಸನ್ ಜೊತೆಗಿನ ಖಾಸಗಿ ವಿಡಿಯೋಗಳಿವೆ ಅಂತ ಹೇಳಿರೋದು ಗೊತ್ತಾಗಿದೆ. ಎಪ್ಸ್ಟನ್ ಕೇಸ್ ವಿಚಾರವಾಗಿ ಅಮೆರಿಕದ ಕೋರ್ಟ್ ಒಂದೊಂದೇ ದಾಖಲೆಗಳನ್ನು ರಿಲೀಸ್ ಮಾಡ್ತಾ ಇದೆ. ಈಗ ಹೊಸದಾಗಿ ರಿಲೀಸ್ ಮಾಡಿರೋ ದಾಖಲೆಗಳಲ್ಲಿ ಈ ರೀತಿಯ ಒಂದು ಕ್ಲೇಮ್ ಮಾಡ್ಕೊಂಡಿರೋದು ಮಹಿಳೆ ಬಹಿರಂಗ ಆಗಿದೆ. ವಿಡಿಯೋ ಬಹಿರಂಗ ಆಗಿಲ್ಲ, ವಿಡಿಯೋ ಇರೋದ್ರ ಬಗ್ಗೆ ಕೂಡ ಸಾಕ್ಷ್ಯ ಸಿಕ್ಕಿಲ್ಲ, ಮಹಿಳೆ ಇದೆ ಅಂತ ಹೇಳ್ಕೊಂಡಿದ್ದಾರೆ ಅಷ್ಟೇ ಸದ್ಯಕ್ಕೆ. ಮುಂಬರೋ ಯುರೋಪಿಯನ್ ಪಾರ್ಲಿಮೆಂಟ್ ಚುನಾವಣೆಗೂ ಮುನ್ನವೇ ಫ್ರಾನ್ಸ್ ಪ್ರಧಾನಿ ಎಲಿಜಬೆತ್ ಬೋರ್ನ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಕಳೆದ ವರ್ಷದ ಪಿಂಚಣಿ ಹಾಗೂ ವಲಸೆ ಕಾನೂನುಗಳ ಸುಧಾರಣೆಯಿಂದ ಫ್ರಾನ್ಸ್ನಲ್ಲಿ ರಾಜಕೀಯ ಬಿಕ್ಕಟ್ಟುಂಟಾಗಿತ್ತು. ಅಲ್ಲದೆ ಫ್ರಾನ್ಸ್ ಎಲೆಕ್ಷನ್ ಪೂರ್ವ ಸಮೀಕ್ಷೆಯಲ್ಲಿ ಹಾಲಿ ಅಧ್ಯಕ್ಷ ಮ್ಯಾಕ್ರಾನ್ರ Renaissance Party right wing leader Marine Le ಪೆನ್ಗಿಂತ 8ರಿಂದ 10 ಪಾಯಿಂಟ್ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಸೊ ಸದ್ಯಕ್ಕೆ ಚುನಾವಣೆ ಹಾಗೂ ಪ್ಯಾರಿಸ್ ಒಲಿಂಪಿಕ್ಸ್ ಕೂಡ ಇರೋದ್ರಿಂದ ಹೊಸ ಪ್ರಧಾನಿಯನ್ನ ಇಟ್ಕೊಂಡು ಚುನಾವಣೆ ಫೇಸ್ ಮಾಡೋಕೆ ಮ್ಯಾಕ್ರಾನ್ ಸರ್ಕಾರ ಸಜ್ಜಾಗಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಪಾಕಿಸ್ತಾನದ ಖೈಬರ್ ಪಖ್ತೂನ್ಖ್ವಾ ಜಿಲ್ಲೆಯಲ್ಲಿ ನಡೆದ ಸ್ಫೋಟಕ ದಾಳಿಯಲ್ಲಿ 5 ಬಲಿಯಾಗಿದ್ದಾರೆ, ಪೊಲೀಸರು ಬಲಿಯಾಗಿದ್ದಾರೆ. ಸೋಮವಾರ ಪೋಲಿಯೋ ಲಸಿಕಾ ಅಭಿಯಾನಕ್ಕೆ ಅಂತ ಮೆಡಿಕಲ್ ಟೀಮ್ನ ಜೊತೆಗೆ ಪೊಲೀಸರು ತಮ್ಮದೇ ವಾಹನದಲ್ಲಿ ಹೋಗ್ತಾ ಇದ್ರು. ಈ ವೇಳೆ ಈ ಘಟನೆಯಾಗಿದೆ. ಇನ್ನು 22 ಜನ ಗಾಯಗೊಂಡಿದ್ದಾರೆ. ಅಪರಾಧ ಹಿನ್ನೆಲೆ ಇರೋ ರಾಜಕಾರಣಿಗಳನ್ನ ಚುನಾವಣೆಯಿಂದ ದೂರ ಇಡೋ ನಿಯಮಕ್ಕೆ ಪಾಕಿಸ್ತಾನ ಕೋರ್ಟ್ ನೋ ಅಂತ ಹೇಳಿದೆ. ಈ ಮೂಲಕ ಮಾಜಿ ಪ್ರಧಾನಿ ನವಾಜ್ ಶರೀಫ್ಗೆ ಚುನಾವಣಾ ದಾರಿ ಈಸಿಯಾಗಿದೆ. ಅಮೆರಿಕದಲ್ಲಿ ರಾಮ ಮಂದಿರ ಉದ್ಘಾಟನೆಯ ಸಡಗರ ಜೋರಾಗಿದೆ. ಅಲ್ಲಿನ ಹೌಸ್ಟನ್ನಲ್ಲಿ 500ಕ್ಕೂ ಅಧಿಕ ಕಾರುಗಳಲ್ಲಿ ಜನರು ರಾಮ ಮಂದಿರದ ಬ್ಯಾನರ್, ಭಾರತ ಅಮೆರಿಕಗಳ ಬಾವುಟ ಹಾಕೊಂಡು ರ್ಯಾಲಿ ಮಾಡಿದ್ದಾರೆ. ಬಾಂಗ್ಲಾ ಚುನಾವಣೆ ಮುಕ್ತ ಹಾಗೂ ನ್ಯಾಯಸಮ್ಮತವಾಗಿ ನಡೆದಿಲ್ಲ ಅಂತ ಅಮೆರಿಕ ಹೇಳಿದೆ. ವಿಶ್ವಸಂಸ್ಥೆ ಕೂಡ ಚುನಾವಣೆ ಟೈಮ್ನಲ್ಲಿ ನಡೆದ ಹಿಂಸೆ ಹಾಗೂ ಅವಾಂತರಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ಬಾಡಿಗೆ ತಾಯ್ತನ ಅಥವಾ ಸರಗೊಸಿಯನ್ನ ಬ್ಯಾನ್ ಮಾಡಬೇಕು ಅಂತ ಪೋಪ್ ಫ್ರಾನ್ಸಿಸ್ ಹೇಳಿದ್ದಾರೆ. ಅದರಲ್ಲೂ ಕಮರ್ಷಿಯಲ್ ಸರಗೊಸಿಯನ್ನ ಬ್ಯಾನ್ ಮಾಡಬೇಕು, ಇದು ಶೋಷಣೆಯಿಂದ ಕೂಡಿದೆ ಅಂತ ಫ್ರಾನ್ಸ್ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ.
ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.